ನೀವೇ ಮಾಡಿದ್ರು
ಸರ್ ಅಂದ್ರೆ ಸರ್ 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 2 ನಿಮಿಷ ಸರ್, ಮಾತಾಡೋದು ಫಸ್ಟ್ ಬಗ್ಗೆ ಸರ್ ಕ್ಲಿಯರ್ ಆಯ್ತಾ? ಸರ್ಕಾರದ ಸರ್ ನಾವು ಲೈವ್ ಮಾಡಿ ಸರ್.
ಅಲ್ಲ, ನೀವು ನಾನು ಬಂದು ತಾಲೂಕ್ ಪಂಚಾಯತ್ ಕಚೇರಿ ಮುಂದೆ ಲೈವ್ ಮಾಡ್ತಾ ಇದ್ರಿ, ಅಲ್ಲಿ ಮುಂದೆ ಯಾರೋ ಮಾತಾಡ್ತಾ ಇದ್ರಿ ಏನೋ,
ಸರ್ ಲೈವ್ ಸರ್ ಅಧಿಕಾರ ಸರ್. ಸರ್ 353 ಸೆಕ್ಷನ್ ಪ್ರಕಾರ ಸರ್ ಸರ್ಕಾರದ ಇಲಾಖೆಯಲ್ಲಿ ಸಾರ್ವಜನಿಕರು ಸರ್ ಸರ್ಕಾರದ ಇಲಾಖೆಯಲ್ಲಿ ಲೈವ್ ಮಾಡ್ಬೋದು ಸರ್.
ಅಲ್ಲ ಅಲ್ಲಿ ಬಂದು ಮಾಡ್ತಾ ಇದ್ರಲ್ಲ, ಏನು ಹಂಗೆ ಯಾಕೆ ಮಾಡ್ತಾ ಇದ್ರ ಅಂತ ಕೇಳ್ತಾ ಇದೀನಿ.
ಲೈವ್ ಮಾಡಿಲ್ಲ ನಾವು
ಯಾರು ಯಾರು ಅವ್ರು ಯಾರು ಕರಿತಿದ್ರಲ್ಲ ಕರೀರಿ, ಯಾರು ಅವ್ರು?
ಸರ್.
ಯಾರು ಲೈವ್ ಬಂದ್ರು ಕರೀರಿ ನೋಡೋಣ.
ಸರ್ ಲೈವ್ ಮಾಡ್ಬೋದು
ಇಲ್ಲ ಇಲ್ಲ, ಅವರು ಪ್ರೆಸ್
ಹೇಳ್ರಿ ಆ
ಸರ್. ಸರ್ 2 ನಿಮಿಷ
ರಿಪೋರ್ಟರ್ ಸರ್.
ಪ್ರೆಸ್ ರಿಪೋರ್ಟರ್ ಕರೀರಿ ಇಲ್ಲಿ, ಅವ್ರ ಜೊತೆ ಮಾತಾಡ್ತಾ ಇದ್ರಲ್ಲ ನೀವು.
ಸರ್, 2 ನಿಮಿಷ ಸರ್. ಸರ್ 2 ನಿಮಿಷ ಸರ್. ಸರ್
ನೀವು ನೋಡಿ ಅಬ್ಸ್ಟ್ರಕ್ಷನ್ ಮಾಡಬೇಡಿ, ನನಗೆ ಮಾತಾಡ ಕೊಡ್ಬೇಕು. 2 ನಿಮಿಷ ನೋಡಿ, 2 ನಿಮಿಷ ಹೇಳ್ರಿ.
ಹಾಂ ಸರ್ ಮಾತಾಡಿ 2 ನಿಮಿಷ ಹೋಗಿ ಸರ್.
ಅಲ್ಲಿ ಅಬ್ಸ್ಟ್ರ ಯಾರೋ ಪ್ರೆಸ್ ಸರಿ ಆಯ್ತು, ನೀವು ಮಾತಾಡ ಕೊಡಲ್ಲ, ಹೋಗು.
ಸರ್ಕಾರದ ಇಲಾಖೆ ಸರ್ ನಾವು ಯಾರಿಗೂ ತೊಂದರೆ ಮಾಡಿಲ್ಲ ಸರ್. ಮಾತಾಡಿ ಸರ್ ಪ್ಲೀಸ್ ಸರ್.
ನೀವು ಮಾತಾಡ್ಕೊಂಡು ನಾನೇ ಮಾತಾಡಲ್ಲ, ಮಾತಾಡಲ್ಲ ಇಲ್ಲ, ಮಾತಾಡಲ್ಲ ನಾನು, ಮಾತಾಡಲ್ಲ.
ಸರ್ ಸರ್ ಎಲ್ಲಿ ನೋಡಿ, ಎಲ್ಲಿ ನೋಡಿ ಸರ್, ಎಲ್ಲಿ ನೋಡಿ, ಒಂದು ನಿಮಿಷ. ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ.
ಸ್ವಲ್ಪ ತಡಿ, ಪರ್ಮಿಷನ್ ಕೊಡ್ಲಿ, ಒಳಗೆ ಹೋಗಿ ಮಾತಾಡಮ್ಮ.
ನೀವ್ಯಾರು ನೀವು? ನೀವ್ಯಾರು? ಬಿಡು ಸರ್.
ಹಾಂ, ಇರಲಿ ಸರ್, ಓಕೆ. ಅವರು ಸರ್ ಅವಕಾಶ ಕೊಟ್ಟರೆ ನಾವು ಮಾತಾಡ್ತೀವಿ ಸರ್.
ನೀವು ಯಾಕೆ ಅಬ್ಸ್ಟ್ರಕ್ಷನ್ ಮಾಡ್ತಾ ಇದ್ರಿ ಗೊತ್ತಾಗ್ತಾ ಇಲ್ಲ ನನಗೆ. ಕಚೇರಿ ಸಮಯದಲ್ಲಿ ಬಂದು ಯಾಕೆ ಅಬ್ಸ್ಟ್ರಕ್ಷನ್ ಮಾಡ್ತಾ ಇದ್ರಿ?
ಸರ್ ಸರ್ ಒಂದು ನಿಮಿಷ, ನಿಮಗೆ
ಏ ವಿಡಿಯೋ ಮಾಡ್ಕೊಪ್ಪ ನೀನು, ವಿಡಿಯೋ ಮಾಡ್ಕೋ, ವಿಡಿಯೋ ಮಾಡ್ತಾರೆ.
ಸರ್ ಮಾಡ್ತಿಲ್ಲ ಸರ್. ಸರ್ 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 ಮಾಡ್ತಿಲ್ಲ ಸರ್.
ಅನ್ನೆಸರಿಯಾಗಿ ಅಬ್ಸ್ಟ್ರಕ್ಷನ್ ಮಾಡ್ತಾ ಇದ್ರಿ ನೀವು.
2 ನಿಮಿಷ ಮಾಡ್ತಿಲ್ಲ ಸರ್, ಮಾಡ್ತಿಲ್ಲ. ಆದ್ರೆ ಇಲ್ಲಿರ್ತಕ್ಕಂಥ ಸಮಸ್ಯೆಗಳು
ಯಾರು ಅವ್ರಿಗೆ, ಯಾರು ಪ್ರೆಸ್ ರಿಪೋರ್ಟರ್ ಯಾರಪ್ಪ ಅವರು ಎಲ್ಲ? ನೀವು ನಮ್ಮ CC ಕ್ಯಾಮ್ರಾದೆಲ್ಲ ಕವರೇಜ್ ಮಾಡ್ಕೊಡ್ರಿ.
ಹಾಂ ಹಾಂ ಕವರೇಜ್ ಹಾಂ ಹಾಂ ಸರ್.
ಯಾರು ಯಾರು ಮಾಡ್ಕೊಂಡು ಅನ್ನೆಸರಿಯಾಗಿ ಬಂದಿಲ್ಲ ಡಿಸ್ಟರ್ಬ್ ಮಾಡ್ತಾ ಇದಾರಲ್ಲ.
ಸರ್ ಸರ್ ನಾವು ಡಿಸ್ಟರ್ಬ್ ಮಾಡ್ತಿಲ್ಲ ಸರ್, ನಾವು ಡಿಸ್ಟರ್ಬ್ ಮಾಡ್ತಿಲ್ಲ
ಅಲ್ಲ, ಅವ್ರಿಗೆ ರಿಪೋರ್ಟರ್ ಕರೆದು ಇಲ್ಲೇನು ಮಾತಾಡ್ತಾ ಇದ್ರಿ ನೀವು? ಇಲ್ಲೇ ಮಾತಾಡಕ್ಕಿದ್ದೀರ ತಾಲೂಕು ಪಂಚಾಯತ್ ಮುಂದ್ಗಡೆನ?
ಸರ್. ಓಕೆ ಸರ್, ಅದು ಅರ್ಥ ಆಯ್ತು ನಮಗೆ.
ನನಗೆ ಅಷ್ಟೇ ಹೇಳೋದು, ನಾನು ಬೇಸಿಕ್ ಕ್ವಶನ್ ಅರ್ಥ ಮಾಡ್ಕೊಂಡು ಹೇಳ್ತಾರೆ ನಾನು.
ಆದರೆ ಹಾಂ ಸರ್ ನಾವು ಅರ್ಥ ಆಯ್ತು ಸರ್.
ವೆರಿ ಬೇಸಿಕ್ ಪಾಯಿಂಟ್ ಅರ್ಥ ಮಾಡ್ಕೊಳ್ರಿ.
ಸರ್ ನಾವು ಹಾಂ ಸರ್ ಓಕೆ ಸರ್.
ಸಮಾಜ ಸೇವಕರಂತ ಬಂದಿದ್ರಿ ನೀವು, ಇಲ್ಲಿ ಅಬ್ಸ್ಟ್ರಕ್ಷನ್ ಮಾಡ್ತಾ ಇದ್ರಲ್ಲ, ಯಾಕೆ ಮಾಡ್ತಾ ಇದ್ರಿ?
ಹಾಂ ಸರ್ ನಾವು ಮಾಡ್ತಿಲ್ಲ ಸರ್. ನಾವು ಕೊಟ್ಟು ಮನವಿ ಪತ್ರ ಕೊಟ್ಟು ಸರ್ ಮನವಿ ಸರ್ ಮನವಿ ಪತ್ರ ಸರ್ ನಾವು ಪತ್ರಿಕಾಗೋಷ್ಠಿ ಎಲ್ಲಿ ಮಾಡ್ತೀವಿ ಸರ್?
ಯಾರು ಪ್ರೆಸ್ ರಿಪೋರ್ಟರ್ ಕರೀರಿ ನನಗೆ ಅಷ್ಟೇ, ನನಗೆ ಪ್ರೆಸ್ ರಿಪೋರ್ಟರ್ ಕರೀರಿ. ಇಲ್ಲಿ ನೀವು ಪ್ರೆಸ್ ಮೀಟ್ ಮಾಡ್ತಾ ಇದ್ರಿ, ಪ್ರೆಸ್ ರಿಪೋರ್ಟರ್ ಕರೀರಿ, ಕರೀರಿ. ಅಲ್ಲಿ ಯಾರಿಗೊಂದು ಮಾಡ್ತಾ ಇದ್ರಿ ನೀವು?
ನಾವು ಅಲ್ಲಿ ರಿಪೋರ್ಟ್ ಎಲ್ಲಿ ಮಾಡ್ತೀವಿ ಸರ್?
ಅಲ್ಲಿ ಹೊರಗಡೆ ಯಾರು ಮಾತ್ರ ಮಾಡ್ತಾ ಇದ್ರಿ ನೀವು?
ಹಾಂ ಸರ್ ಹಾಂ ಸರ್ ಎಲ್ಲಿ ಸರ್?
ಯಾರೋ ಪ್ರೆಸ್ ರಿಪೋರ್ಟರ್ ಹಿಂಗೆ ನಾನು ಕರೆದಲ್ಲ, ಏ ಬಾಬಾ ಅಂತಂದಿಲ್ಲ, ಯಾರಿಗೆ ಕರೆದು ನೀನು? ಬಾಬಾ ಅಂತ ಕರೆದಿಲ್ಲ ನೀನು, ಯಾಕೆ ಕರೆದಿ?
ಸರ್ ಬಸವಪ್ರಭು ಸರ್ ನಮ್ಮ ಜಿಲ್ಲಾಧ್ಯಕ್ಷರು ಸರ್.
ಏನು ನಿಂತಂತಲೇ ಮಾತಾಡ್ತೇನೆ ನೀನು? ನಿಂತಂತಲೇ ಮಾತಾಡ್ತೇನೆ ನೀನು?
ಅಲ್ಲ ಸರ್, ನಾವು ಮಾಡ್ತಿರೋದೇನು, ನಾವು ಸಮಾಜದ ಪರವಾಗಿ ಸೌಲಭ್ಯಗಳನ್ನ ಕೇಳ್ತಿದ್ದೀವಿ ಸರ್ ನಾವು.
ಹಾಂ, ಮಾಡ್ಕೊಳಪ್ಪ, ಕರೆಕ್ಟಾಗಿ ಮಾಡ್ಕೊ.
ಸರ್ ನಿಮಗೆ
2 ನಿಮಿಷ 2 ನಿಮಿಷ.
ನೀವು ಅಬ್ಸ್ಟ್ರಕ್ಷನ್ ಮಾಡ್ತಾ ಇದ್ರಿ ಕಚೇರಿ ಸಮಯದಲ್ಲಿ ಬಂದು
ಸಮಯದ ಅವಕಾಶ ಇದ್ರೆ ನೀವು
ಅಲ್ಲ ಸರ್, ನಾವು ಮಾಡ್ತಿಲ್ಲ
ಅಬ್ಸ್ಟ್ರಕ್ಷನ್ ಮಾಡ್ತಾ ಇದ್ರಿ ವಿತೌಟ್ the ಪರ್ಮಿಷನ್. ನೀವು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ರಿ.
ಸರ್.
ಯಾರೋ ನೀವು ಬಂದು ರಿಪೋರ್ಟರ್ ಅಂತ ತೋರಿಸ್ತಾ ಇದ್ರಿ. I don't know you is reporter, ಯಾರು ರಿಪೋರ್ಟರ್ ಗೊತ್ತಿಲ್ಲ ನನಗೆ.
ನಾವು ಪತ್ರಿಕೋಷ್ಠಿ ಮಾಡ್ತಿಲ್ಲ, ನಾವು ಪತ್ರಿಕೋಷ್ಠಿ ಮಾಡ್ತಿಲ್ಲ. ನಾವು ಒಂದು ವರ್ಷದಿಂದ
ನೀವು ಇಲ್ಲಿ ಬಂದು ಅನ್ನೆಸರಿಯಾಗಿ ನೀವು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಿ.
ನಾವು ಮಾಡ್ತಿಲ್ಲ ಸರ್. ಒಂದು ವರ್ಷ ಸರ್ ಇಲ್ಲಿ ದಾಖಲಾತಿ ಇದೆ ಸರ್.
ಪ್ರೆಸ್ ರಿಪೋರ್ಟರ್ ಕರೀರಿ ನನಗೆ ಅಷ್ಟೇ. ನೀನು ಯಾರಿಗೆ ಪ್ರೆಸ್ ರಿಪೋರ್ಟರ್ ಕರೆದು ಮಾಡ್ತಾ ಇದ್ದಿಲ್ಲ, ಅವ್ರು ಪ್ರೆಸ್ ರಿಪೋರ್ಟರ್ ಕರೀರಿ.
ಸರ್ ಸರ್ ಇಲ್ಲಿ ದಾಖಲಾತಿ ಇದೆ ಸರ್. ನಾವು ಸೌಲಭ್ಯಗಳು ಕೇಳ್ತಿದ್ದೀವಿ, ಒಂದು ವರ್ಷದಿಂದ ಸೌಲಭ್ಯಗಳು ಕೇಳ್ತಿದ್ದೀವಿ ನಾವು.
ಸಾಹೇಬ್ರೆ, ಅರ್ಥ ಮಾಡ್ಕೊಳ್ತಾರೆ ಇದು. ನಿಮ್ಗೆ ಡಿಸ್ಕಷನ್ ಮಾಡಕ್ಕೆ ಬಂದು ಒಳಗೆ ಕುಂತ್ಕೊಂಡು ಮಾತಾಡಿ, ಹಾಫ್ ಆನ್ ಅವರ್ ಮಾತಾಡಿ ನೀವು, ಬೇಡ ಅಂತಾರಲ್ಲ
ಸರ್
ಸರ್
ನಾನು.
ನೀವು ಇಲ್ಲಿ ಕೇಳಿ
ನಾವು 2 ನಿಮಿಷ ನಾವು ಸರ್ ನಿಮ್ಮ ಗಮನಕ್ಕೆ ತಂದಿದ್ದೀವಿ ಸರ್.
ನನಗೆ ಮಾತಾಡ ಬಿಡಿದ್ರೆ ನಾನು ಮಾತಾಡಲ್ಲ ಅಷ್ಟೇ. ನೀವು ಕಚೇರಿ ಸಮಾಜದಲ್ಲಿ ನನಗೆ ಸರ್ ಡಿಸ್ಟರ್ಬ್ ಮಾಡ್ತಾ ಇದ್ರಿ ನೀವು.
ಸರ್ ಲೆಟರ್ ಪ್ಯಾಡ್ ನಿಮ್ಮ ಗಮನಕ್ಕೆ ತಂದಿದ್ದೀವಿ. ಅಲ್ಲಿ ಸೌಲಭ್ಯಗಳು ನಾವು ಕೊಟ್ಟಿದ್ದೀವಿ.
ಸಾಹೇಬ್ರೆ, ನಾವು ಹೇಳಿ ಅರ್ಥ ಮಾಡ್ತಾ ಇದ್ರಿ ನೀವು.
ಆದ್ರೆ ಇದ್ರ ಬಗ್ಗೆ ಜವಾಬ್ದಾರಿ ವಹಿಸಿದ್ರೆ ನೀವು ವಹಿಸಿದ್ರೆ ಇಲ್ಲಿ ಲೆಟರ್ ಇದೆ, ಇಲ್ಲಿ ಲೆಟರ್ ಇದೆ, ನಾವು ಲೆಟರ್ ಮುಖಾಂತರ ಕೇಳ್ತಿದ್ದೀವಿ ಸರ್.
ಅಲ್ಲ ಬ್ರದರ್, ಇಲ್ಲ ಬ್ರದರ್, ನಾನು ಹೇಳಿ ಅರ್ಥ ಆಗ್ತಾ ಇದೆ ನಿಮ್ಗೆ?
ಇಲ್ಲಿ ನೋಡ್ರಿ ದಾಖಲಾತಿ
ಸರ್.
ನಾನು ಹೇಳಿ
ಆಯ್ತು,
ಸರ್, ಅರ್ಥ ಆಯ್ತು
ನಾನು
ಅಲ್ಲ ಅಲ್ಲ ಇರ್ಲಿ
ಸರ್.
ಹೇಳಿ ಅರ್ಥ ಆಗ್ತಾ ಇದೆ ನಿಮ್ಗೆ?
ನಾವು ನಿಮ್ಮ ಬೇಜವಾಬ್ದಾರ ಬಗ್ಗೆ ಗಮನಕ್ಕೆ ತರಬಾರ್ದಾ?
ಅಲ್ಲ, ಅವ್ರು ಏನ್ ಹೇಳಕತ್ತಾರ ನಾನು ಹೇಳಿ ಅರ್ಥ ಆಗ್ತಾ ಇದೆ ನಿಮ್ಗೆ?
ಸರ್, ಆಯ್ತು, ಇಲ್ಲಿ ಕೇಳಿ
ನೀವು ಹೇಳೋದು ಅರ್ಥ ಆಯ್ತು. ಇದು ಯಾರು ಕೊಟ್ಟಿದ್ದೀವಿ ಸರ್?
ನಾನು ಹೇಳೋದು ಅರ್ಥ ಆಗ್ತಾ ಇದೇನಾ ನಿಮ್ಗೆ?
ರಾಮಸ್ವಾಮಿ, ಒಂದು ನಿಮಿಷ, ಒಂದು
ಲೆಟರ್ ಯಾರು ಕೊಟ್ಟಿದ್ದೀವಿ?
ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಾ ಇದೆನಾ?
ನಿಮಿಷ ಸರ್, ಒಂದು ನಿಮಿಷ
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್,
ಅರ್ಥ ಆಗ್ತಾ ಇದೆನಾ?
ಸರ್.
ಅರ್ಥ ಆಗ್ತಾ ಇದೆ ಹೌದಲ್ಲ?
ಸರ್ ಅರ್ಥ ಆಗ್ತಾ ಇದೆ, ನೀವು ಅವಕಾಶ ಕೊಡಿ.
ಹಾ, ಮಾತಾಡಕ್ ಬಿಡಿ. ನೀವು ಮಾತಾಡಕ್ ಬಿಟ್ರೆ ನಾನು ಮಾತಾಡ್ತೀನಿ,
ಹಾಂ ಮಾತಾಡಿ ಸರ್, ಮಾತಾಡಿ
ಆಯ್ತು, ನೀವು ಮಾತಾಡಿ ಮಾತಾಡಿ
ಅದರ್ವೈಸ್ ಸರಿ ಅನ್ಸಲ್ಲ.
ಮಾತಾಡಿ ಸರ್, ಮಾತಾಡಿ ಸರ್, ಮಾತಾಡಿ.
ಮಾತಾಡಿ
ಮಾತಾಡಕ್ ಬಿಡಿ.
ಹಾಂ ಸರ್ ಮಾತಾಡಿ ಸರ್. ಓಕೆ ಸರ್, ಓಕೆ.
ಮಾತಾಡಿ ಸರ್, ಮಾತಾಡಿ.
ನಾನು ಕಾರ್ ಹಿಡಿದ ತಕ್ಷಣ ಬಾಬಾ ಅಂತ ಅಂದಿ ನೀನು. ಈ ಸುಮ್ಮನೆ ಹೇಳ್ದಂಗೆ ಕೇಳು ಫಸ್ಟು.
ಹಾಂ ಸರ್ ಹೇಳಿ ಸರ್, ಹೇಳಿ.
ಬಾಬಾ ಅಂತ ಕರ್ದಿ, ಯಾಕೆ ಕರ್ದಿ?
ಹಾಂ ಸರ್, ಹಾಂ ಸರ್. ಯಾಕಂದ್ರೆ ಸರ್ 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 ಬಾಬಾ ಅಲ್ಲ ಸರ್.
ಯಾರು ಕರ್ದಿ? ಅಲ್ಲಿ ತಾಲೂಕ್ ಪಂಚಾಯತ್ ಮುಂದೆ ನೀವು ಮಾತಾಡೋಕೆ ಬಿಡಿ ಅಂತ ಹೇಳಿ, ನಾನು ನಿಮಗೆ ಮಾತಾಡೋಕೆ ಬಿಡಿ ಅಂತ ಹೇಳ್ತಾ ಇದ್ದೀನಿ ನಾನು ಅಷ್ಟೇ.
ಸರ್ ಬಾ ಅಂತ ಕರ್ದಿಲ್ಲ, ಇಒ ಸಾಹೇಬ್ರು ಬಂದಿದ್ದಾರೆ ಅಂತ ಹೇಳಿದ್ರು. ಇಒ ಸಾಹೇಬ್ರು ಬಂದಿದ್ದಾರೆ ಅಂತ ಹೇಳಿದ್ರು.
ಸರ್ ಯುವ ಸರ್ ಬಂದ್ರು ಸರ್, ಒಂದು
ಯಾರು
ನನಗೆ ಹಂಗೆಲ್ಲ ಬೇಕಾಗಿಲ್ಲ ನನಗೆ ಮಾತಾಡೋಕೆ ಬಿಡಿ.
ವರ್ಷದಿಂದ ಸರ್
ಕಾರ್ ಬಂತು ಸೈಡ್ ಬಿಡಿ
ನೀವು
ನಮಗೆ ಸರ್ ವಾದ
ಅಂತ ಹೇಳಿದ್ರು.
ಅಬ್ಸ್ಟ್ರಕ್ಷನ್ ಮಾಡಿದ್ರಿ ನೀವು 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 ನೋಡಿ ನೋಡಿ ನೀವು ಮಾತಾಡಿ ಬಂದು ಮಾತಾಡಬೇಡ ಅಂತ ಹೇಳ್ತಾ ಇಲ್ಲ ನಾನು.
ಕಾರ್ ಬಿಡಿ, ಕಾರ್ ಬಂತು ಸೈಡ್ ಬಿಡಿ ಅಂತ ಹೇಳಿದ್ರು. ಹಂಗಾಗಿ ಅವ್ರನ್ನ ಸೈಡ್ ಸರಿಸಿದ್ರು. ಮಾತಾಡ್ತೀವಿ. ಆಯ್ತು ಸರ್, ಆಯ್ತು ಸರ್.
Right sir, right sir, okay.
Okay.
ನೀವು ಯಾರೇ ರಿಪೋರ್ಟರ್ ಕರೆದು ಮಾತಾಡ್ತಿರಲ್ಲ, ಇಲ್ಲಿ ಬಂದು ಏನು ರಿಪೋರ್ಟಿಂಗ್ ಮಾಡ್ತಾ ಇದ್ರಿ ನೀವು?
ಹಾಂ ಸರ್, ರಿಪೋರ್ಟ್ ಮಾಡ್ತಿಲ್ಲ, ಅದು ರಿಪೋರ್ಟ್ ಮಾಡ್ತಿಲ್ಲ ಸರ್, ಇಲ್ಲಿ ರಿಪೋರ್ಟ್ ಮಾಡ್ತಿಲ್ಲ ನಾವು ಸರ್.
ಇಲ್ಲಿ ಬಂದು ಏನು ರಿಪೋರ್ಟ್ ಮಾಡಿದ್ರಿ ನೀವು? ಪ್ರೆಸ್ ರಿಪೋರ್ಟರ್ ಕರಿ ನನಗೆ.
ಇಲ್ಲಿ ಸರ್ ಎರಡು ನಿಮಿಷ
ನೀನು ಯಾರು ಮೂರು ಜನ ಬಂದು ಯಾರೋ ಮೈಕ್ ಇಟ್ಕೊಂಡಿದ್ರಲ್ಲ ಅವರು ಕರೀರಿ.
ಸರ್, ಸರ್ ಓಕೆ ಸರ್, ನಾವು ಯಾರ ಬಗ್ಗೆ ಮಾಡಿದೀವಿ ನಾವು
ನನ್ನ ಚೇಂಬರಲ್ಲಿ ಮಾಡಿರಿ, ಬೇಡ ಅಂತ ಅಲ್ಲ, ಕರೀರಿ ಕರೀರಿ ಈಗ
ಸರ್? ನಾವು ಯಾರ ಬಗ್ಗೆ ಮಾಡಿದೀವಿ? ಯಾರ ಬಗ್ಗೆ ಮಾಡಿದೀವಿ?
ಕರೀರಿ ಕರೀರಿ.
ಯಾರು ಬೇಜವಾಬ್ದಾರ ಬಗ್ಗೆ ಮಾಡಿದೀವಿ?
ಏನ್ ಮಾತಾಡ್ತಾರೆ ಕರೀರಿ ಕರೀರಿ.
ಯಾರು ಬೇಜವಾಬ್ದಾರ ಬಗ್ಗೆ ಮಾಡಿದೀವಿ ನಾವು? ಯಾರು ಬೇಜವಾಬ್ದಾರ ಬಗ್ಗೆ ಮಾತಾಡ
ಏನ್ರಿ ಹಿಂಗೆಲ್ಲ ಮಾಡ್ತಾರೇನ್ರಿ?
ಅಲ್ಲ ಸರ್,
ಏನಿದೆ ಹೇಳ್ರಿ ನಿಮ್ಗೆ ಮಾತಾಡಕ್ಕೆ?
ಅಲ್ಲ, ಮಾಡಕ್ಕಿಂತ ಮುಂಚೆ ಒಂದ್ ಬಾರಿ
ಅಲ್ಲ ಸರ್, ಯಾರು ಬೇಜವಾಬ್ದಾರ ಬಗ್ಗೆ ಮಾತಾಡಿದ್ವಿ?
ಯಾಕೆ ಹಂಗೆ
ಯಾರು
ಮಾತನಾಡ್ಬೇಕಲ್ಲ ನೀವು. ಡೈರೆಕ್ಟ್
ಬೇಜಾರಿಂದ ಯಾಕೆ ಮಾತಾಡ್ತಾ ಇದ್ರಿ?
ಸರ್, ಯಾರ ಬಗ್ಗೆ ಮಾತಾಡಿದ್ವಿ ನಾವು?
ಬಂದು ಕ್ಯಾಮ್ರಾ ಹಿಡ್ಕೊಂಡು ನಿಂತು ಬಿಡಿದ್ರೆ.
ಯಾಕೆ ಮಾತಾಡಿದ್ವಿ ನಾವಿಲ್ಲಿ?
ಅಲ್ಲ, ಏನ್ ರಿಪೋರ್ಟಿಂಗ್ ಏನ್ ಮಾಡಿದ್ರಿ ನೀವು?
2 ನಿಮಿಷ ನಿಂಬ ನಿಮಿಷ ನಿಂಬ ಏ ನಿಂಬಣ್ಣ, ಏ
ಎಲ್ಲಿ ಬಾ ಇಲ್ಲಿ.
ಇರ್ಲಿ ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು.
ನಿಂಬಳಪ್ಪ.
ಅಣ್ಣ ಅಣ್ಣ ಅಣ್ಣ, ಇರ್ಲಿ ಬಿಡು, ಇರ್ಲಿ ಬಿಡು. ಏ ಇರ್ಲಿ ಬಿಡು, ಇರ್ಲಿ ಬಿಡು. ಏ ಅಣ್ಣ, ಏ ಅಣ್ಣ, ಏ ಅಣ್ಣ, ಅಣ್ಣ, ಏ ಏ ಏ ಅಣ್ಣ, ಏ ದಯವಿಟ್ಟು, ಏ ಅಣ್ಣ, ಏ ಅಣ್ಣ, ಅಣ್ಣ, ಏ ಅಧ್ಯಕ್ಷ, ಏ ಬಿಡಣ್ಣ, ಅಣ್ಣ, ಅಧ್ಯಕ್ಷ, ಭಯ, ಅಧ್ಯಕ್ಷ, ಅಧ್ಯಕ್ಷ, ನಿಮ್ ಸಲುವಾಗಿ ನಾವ್ ರಿಕ್ವೆಸ್ಟ್ ಮಾಡ್ತೀವಿ, ಹಂಗ್ ಮಾಡ್ಬಾರ್ದು ದಯವಿಟ್ಟು. ನೀವೇನದ ಮಾತಾಡು.
ಮೊಬೈಲ್ ಮೊಬೈಲ್ ಅಣ್ಣ,
ಮೊಬೈಲ್ ಯಾರು ತಗೊಂಡ್ರು ಮೊಬೈಲ್ ಕೊಡ್ರಿ, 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 ಅಲ್ಲಿ ಕೊಡ್ರಿ.
ಮೊಬೈಲ್ ಅಣ್ಣ, ಅದೇ ಅಣ್ಣ ಮೊಬೈಲ್ ಅಣ್ಣ, ಅಣ್ಣ ಮಾತಾಡೋಣ.
ಅಧ್ಯಕ್ಷರೇ,
ಏನ್ ಮಾತಾಡ್ತಿದ್ದೆ
25 ಬೋರ್ ಚಲೋ, 25 ಒಂದು ಹಳ್ಳಿಗೆ 25 ಬೋರ್ ಚಲೋ, 25 ಬೋರ್ ಚಲೋ ಊರಿಗೆ ಅಂದೆ.
ಹೇಳ್ತಾನ ಅಟ್ಟೆ మాట్లాడు చెప్పాలన్నా అన్నా
ಹಾ, 25 ಬೋರ್ ಹಳ್ಳಿಗೆ ಒಂದೆ. ನೀರ್ನ ಕೇಳ್ತೀನಿ.
ಅಣ್ಣ ಇರ್ಲಿ ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು ಅಣ್ಣ.
25 ಬಾ
దానికి కాదనా, దీనికి కాదనా,
ಚಾನಲ್ ಬಾಲೆ ಕೇಸ್ ಮಾಡುವಾಗ ಅಲ್ಲಿ ಸಸ್ಪೆಂಡ್ ಆದ್ರೆ ತಿರುಗಿಲ್ಲ ನಿಂದ ನೋಡ್ತೀನಿ ಹೋಗು.
అన్న దానికి కాదనా, అది ఇడిచిపెట్టదనా.
ಏ ರಾಮಸ್ವಾಮಿ ಕೊಡೋ.
ನೋಡಪ್ಪ, ದೊಡ್ಡ ಗಲಭೆ ಆಗ್ತಾವ, ಹೋಗ್ಬಿಡ್ರಿ ನೀವು ಅಲ್ಲಿಂದ, ಆಮೇಲೆ ಮಾಡ್ರಿ ನೀವು. ಅದಕ್ಕೆ ಪರ್ಮಿಷನ್ ತಗೊಂಡ್ ಮಾಡ್ಬೇಕು, ಇವೆಲ್ಲ ಮಾಡಬಾರ್ದಪ್ಪ ನೀವು.
ಇರ್ಲಿ ಬಾ.
ನಿಂದ್ರಪ್ಪ, ಎಲ್ಲ ಲೆಟರ್ ಇಲ್ಲ ಅಣ್ಣ.
ಏ ಮೊಬೈಲ್ ಎಲ್ಲಿ ತಗೊಂಡ್, ಮೊಬೈಲ್ ಯಾರು ತಗೊಂಡ್ರಿ?
ಮಾತಾಡ್ಬೇಕು, ಪರ್ಮಿಷನ್ ತಗೊಂಡ್ ಮಾಡ್ಬೇಕಪ್ಪ.
ಮೊಬೈಲ್ ಎಲ್ಲಿ ಯಾರು ನೋಡ್ರಿ, ಪಂಪ್ ಅಂತಲ್ಲಿದೆ
ಇವೆಲ್ಲ ಮಾಡಿ ಇವೆಲ್ಲ ಗಲಾಟೆ ಮಾಡೋದು ಹೋಗ್ರಿ, ಸುಮ್ಮನೆ ಇಲ್ಲಿ ಗಲಾಟೆ ಮಾಡಬಾರ್ದು. ತಾಲೂಕು ಪಂಚಾಯತ್
ಸರ್. ಲೆಟ್ರ್ ಇತ್ತಲ್ಲ, ಯಾರಾದ್ರೂ ಲೆಟರ್ ಸಿಗ್ತಾ ಯಾರ ಕೈಗಾರ?
ಅವರೇ ತಗೊಂಡು ಹೋದ್ರು ನೋಡ್ರಿ.
ಯಾರು?
ಲೆಟರ್ ಅಣ್ಣ, ಲೆಟರ್ ಲೆಟರ್
ಏ ಪಂಪ ಪಂಪ ಪಂಪ್ ಅಂತಲ್ಲಿ ಐತಂತ.
ಅವನೇ ನೋಡ್ತಾವ. 25 ಬೋರ್ ಚಾಲವಣ ಬಿಟ್ಟಿನಾಗ ರೊಕ್ಕ ಇಲ್ಲ. ಒಂದ್ ವರ್ಷ ಆಯ್ತು. 15 ಲಕ್ಷ ಸಾಲ ಮಾಡಿ ಅಂಗಡಿಯವ್ರು ಪೈಪ್ ಕೊಡವಲ್ರು.
ಅಣ್ಣ
ಯಾರ ಪರಿಸ್ಥಿತಿ ಏನು? ಸುಮ್ಮನೆ ಉದ್ದಕ್ಕೆ ನೀರೆಲ್ಲ ಅವಿಲ್ಲ ಅಂದ್ರೆ.
ಲೆಟರ್ ಲೆಟರ್ ಹೋಲ್ ಬಿಡು, ಹೋಲ್ ಬಿಡು. ಅಲ್ಲಲ್ಲ, ಹೋಯ್ತು, ಹೋಲ್ ಬಿಡು, ಯಾರನ್ನ ಅಲ್ಲಿ ಬಿಡು.
ರಾಮಸ್ವಾಮಿ, ಅವ್ರು ರಾಮಸ್ವಾಮಿ ಭಾರಿ ಮಾಡ್ತಾನ ಅವನು.
ಅಣ್ಣ ದಯವಿಟ್ಟು ನೀವು
ಏ ಸುಮ್ಕರಪ್ಪ, ನಿಮ್ಗೆ ಗೊತ್ತಿಲ್ಲ ನಿಮ್ಗೇನು.
ಏ ದೈವಲ್ಲ, ಸತ್ತ ಸಾಯ್ಲಿ, ರೊಕ್ಕ ಇಲ್ಲ.
ಅಲ್ಲಲ್ಲ, ನೀವು ಹಂಗ ಮಾಡಬಾರ್ದು. ನಿನಗೆ ಗೊತ್ತಿಲ್ಲ, ಸುಮ್ಮನೆ.
ನೆನ್ಸ್ಲ ನೋಡು.
ನಿನಗೆ ಗೊತ್ತಿಲ್ಲ ಅವ್ರ ಹೆಂಗಾರ ಅಂತ.
ನಿನಗಂದ್ರೆ ಇವತ್ತು ಇವತ್ತು ಆಗಲ್ಲ ಗೊತ್ತದ.
ಅಧ್ಯಕ್ಷ ಅಧ್ಯಕ್ಷ ಹೆಂಗಾರ ಅಂತ ನನ್ಗೆ ಗೊತ್ತದ. ಅಧ್ಯಕ್ಷ ನಾನು ಇವತ್ತು ನೋಡಿಲ್ಲ ನಾನು.
ಬಹಳ ಸಮಸ್ಯೆಗಳಿದಾವ. ಜೈಲಾಗ ಸಾಲ ಆದ್ರಾಗಿನ್ ಚಿಂತೆ ಇಲ್ಲ.
ಯಾಕಂತ ಕೇಳ.
ಇಲ್ಲ, ಇಲ್ಲಿ ಅರ್ಲಿ ಮೆಂಬರ್ ಇದಾನ ಕೇಳ್ರಿ.
ಕೆಲಸ ಮಾಡಿವಣ, ಮಾಡಿವಿ, ಬೋರ್ವೆಲ್ ಐತೆ, ಎಲ್ಲ ಐತೆ.
ಮತ್ತೆ ಕಂಪ್ಲೇಂಟ್ ಆಗ್ತಾನೆ ಅವನು.
ಕಂಪ್ಲೇಂಟ್ ಮಾಡೋರೆಲ್ಲ ಕಂಪ್ಲೇಂಟ್ ಬರ್ತಾವ.
ಸುಮ್ಮನೆ ಹೆಂಗ್ ಮಾಡ್ತಾನಪ್ಪ ಮೆಂಬರ್ಗಳು?
ಕೆಲಸ ಮಾಡಿವಿ.
100 ಕೋಟಿ ಕೆಲಸ.
ಬ್ಯಾಡ ಬಿಡು, ಒಂದ್ ಆಳಿಗೆ 25 ಬೋರ್ ರಾಜೊಳಗೆ.